ಕಾಮಬಿನದಿದ ಮಲ್ಲನ ಬಲರಾಮನರಿವನು ಬಾಳಿವನು ಭೂಮಿಯಲ್ಲಿ ಸುರಪತಿಯ ಭೂಮನು ಬಲ್ಲ ಕ್ಷೇಮದಲ್ಲಿ ಬರಲರಿಯ ಕ್ಷೇಮದಲ್ಲಿ ಬರಲರಿಯ ನವನೀ ಸೀಮೆಯಲ್ಲಿ ಮಿಕ್ಕವರ ಗಾಳಿ
ಧರ್ಮಕ್ಷೇತ್ರವಾದಂತಹ ಕುರುಕ್ಷೇತ್ರದಲ್ಲಿ ಹದಿಮೂರನೆಯ ದಿವಸ ಯುದ್ಧ ನಡೆಯುತ್ತಾ ಇದೆ. ಇಂದು ಆಚಾರ್ಯ ದ್ರೋಣರು ಬಲಿದಂತಹ ವ್ಯೂಹ ಚಕ್ರವ್ಯೂಹ ಸಾಮಾನ್ಯವಾದುದಲ್ಲ. ಅದನ್ನ ಭೇದಿಸುವುದಕ್ಕೆ ಸಮರ್ಥರಿಗೆ ಮಾತ್ರ ಸಾಧ್ಯವಾದದ್ದು. ಅಂತಹ ಸಮರ್ಥರು ಯಾರು ಅಂತ ಯೋಚನೆ ಮಾಡಿದರೆ ಕಾಮಪಿತ ನಮ್ಮ ದೇವನೆನ್ನಿಸಿಕೊಂಡಂತಹ ಶ್ರೀಕೃಷ್ಣನದನ್ನ ಅರಿತಿದ್ದಾನೆ. ಆ ಬಳಿಕ ರಾಮದೇವ ಅವರು ಬಲ್ಲರು ಅದನ್ನು. ಆದರೆ ಬಲರಾಮ ನಮ್ಮ ಪಾಳೆಯದಲ್ಲಿ ಇಲ್ಲ. ಇದ್ದರೂ ಈಗ ಅವರು ಕಾರ್ಯಕ್ಕಿಲ್ಲ, ತೀರ್ಥಕ್ಷೇತ್ರ ಯಾತ್ರೆಗೆ ತೆರಳಿದ್ದಾರೆ. ಇನ್ನು ನಮ್ಮೊಂದಿಗಿರುವಂತಹ ಅಚ್ಯುತನೋ ಅರ್ಜುನನು ಅವರು ಈ ಸಂದರ್ಭದಲ್ಲಿ ಇಲ್ಲ. ಇದೇ ಸಂದರ್ಭಕ್ಕೆ ಈ ಕುರುಕ್ಷೇತ್ರದ ದಕ್ಷಿಣ ಭಾಗದಲ್ಲಿರಬಹುದಾದಂತಹ ತ್ರಿಗರ್ತದ ಅರಸುಗಳು ಸುಶರ್ಮ, ಸತ್ಯಕೇತ, ಸತ್ಯರಥ, ಸತ್ಯವರ್ಮ ಮುಂತಾದಂತಹ ಸಂಸಪ್ತಕರು ಯುದ್ಧಕ್ಕೆ ಆಹ್ವಾನವನ್ನು ನೀಡಿದ್ದಾರೆ. ಅದರಲ್ಲಿ ಸಂಸಪ್ತಕರು ಅಂದರೆ ಯಾರು? ಪ್ರತಿಜ್ಞೆ ಮಾಡಿಯೇ ರಣಕಣಕ್ಕೆ ಧುಮ್ಮಿಕ್ಕುವವರು, ಅವರಿಗೆ ಸಂಶಪ್ತಕರು ಎಂಬಂತಹ ಹೆಸರು. ಬಂದಿದ್ದಾರಂತೆ, ಆಡಿದ್ದಾರಂತೆ ಪ್ರತಿಜ್ಞೆಯನ್ನು. ಹೇಗೆ? ಒಂದು ಅರ್ಜುನನನ್ನು ನಾವು ಹನನಗೈಯುತ್ತೇವೆ, ಅದಲ್ಲ ಅಂತಾದರೆ ಅರ್ಜುನನಿಂದಲೇ ನಾವು ಹತರಾಗುತ್ತೇವೆ ಎಂಬಂತಹ ಪ್ರತಿಜ್ಞಾಬದ್ಧರಾಗಿಯೇ ತ್ರಿಗರ್ತದ ಸಂಶಪ್ತಕರು ಯುದ್ಧಕ್ಕೆ ಕರೆ ಕಟ್ಟಿದ್ದಾರೆ. ಹಾಗಾದರೆ ಅರ್ಜುನನಲ್ಲಿಗೆ ತೆರಳಬೇಕಾದದ್ದು ಅನಿವಾರ್ಯವಂತಾಯಿತಲ್ಲ. ಆದ್ದರಿಂದ ದೇವನು ಭೋವ ಬಂಡಿಯ ಭೋವನು ರಾಮನೂ ಆದಂತಹ ಕೃಷ್ಣನೊಂದಿಗೆ ಅತ್ತ ತೆರಳಿದ್ದಾನೆ ಅರ್ಜುನ.
ಹಲೋ ಹಲೋ.
ಹಾಗಾಗಿ ಕೃಷ್ಣ ಅರ್ಜುನರು ಈ ಸಂದರ್ಭದಲ್ಲಿ ಇಲ್ಲಿಲ್ಲ, ಬಲರಾಮ ಹೇಗೂ ಇಲ್ಲ. ಹಾಗಾದರೆ ಇಂತಹ ಸಂದಿಗ್ಧವೊಂದನ್ನು ಈ ಧರ್ಮರಾಜನ ಪಾಲಿಗೆ ತಂದೊಡ್ಡಬೇಕು ಎಂಬ ಕಾರಣಕ್ಕಾಗಿಯೋ ಏನು ದ್ರೋಣಾಚಾರ್ಯರು ಇಂತಹ ವ್ಯೂಹವನ್ನ ಈ ಸಂದರ್ಭದಲ್ಲಿ ಬರೆದು ನಮ್ಮ ಇಕ್ಕಟ್ಟಿಗೆ ಸಿಲುಕಿಸಿದ್ದಾರೆ. ಹೋಗೋಣವೆಂದರೆ ಯೋಗ್ಯರಾದಂತಹ ಜನ ಕಾಣುವುದಿಲ್ಲ, ಇಲ್ಲ ಅಂತಾದರೆ ತಪ್ಪು ಸೋಲನ್ನೊಪ್ಪಿಕೊಳ್ಳಬೇಕಾದಂತಹ ಅನಿವಾರ್ಯತೆ ನಮ್ಮ ಪಾಲಿಗೆ ಬಂದಿದೆಯಲ್ಲ. ಏನು ಮಾಡೋಣ? ಹಾ ಮಹಾದೇವ, ಹಾ ಮಹಾದೇವ.
ಇಂದು ಚಿಂತಿಸುವುದನರಿತಭಿಮನ್ಯು ಮಹಾಂತ ಪರಾಕ್ರಮದಿ ನಿಂತು ಗುಂಡೈತರ ಪಣೆಯನ್ನು ಧರಿಸಿ ಅಂತದಿ ಪಿತಗೆಂದ. ತಪ್ಪನೆ ಬಿಡು ಬಿಡು ಚಿಂತೆಯ ಬಪ್ಪನೆ ಬಪ್ಪನೆ ಬಿಡು ಬಿಡು ಚಿಂತೆಯ ರಿಪುಗಳ ಸಪ್ಪರಿಯ ರಿಪುಗಳ ಸಪ್ಪರಿ ತಪ್ಪದೆ
ದೊಡ್ಡಪ್ಪ, ಭವಿಷ್ಯದ ಬಗ್ಗೆ ಕುಳಿತನಾಗ್ತಾ ಇದ್ದೇನೆ.
ಹ್ಮ್ ಶುಭವಾಗಲಿ ಅಂತ ಹೇಳು.
ನಿಮ್ಮ ಚಿಂತೆಯನ್ನ ಸೂಕ್ಷ್ಮವಾಗಿ ವೀಕ್ಷಿಸಿಕೊಂಡಿದ್ದೇನೆ.
ಹ್ಮ್ ಹ್ಮ್
ಆ ಕಾರಣಕ್ಕಾಗಿ ಕೇಳಿಕೊಳ್ತಾ ಇದ್ದೇನೆ, ಚಿಂತಿಸುವ ಅಗತ್ಯವಿಲ್ಲ.
ಹ್ಮ್
ಕೊಡಿ ಅಪ್ಪಣೆಯನ್ನು.
ಬಲಿದಿರುವುದು ಚಕ್ರವ್ಯೂಹ, ಬಲಿದಿರುವವರು ದ್ರೋಣಾಚಾರ್ಯರು.
ಬಲ್ಲೆ!
ಚಕ್ರವ್ಯೂಹವೇನು,
ಹ್ಮ್ ಆ ಆ ಹ್ಮ್ ಹ್ಮ್ ಹ್ಮ್
ಪದ್ಮವ್ಯೂಹ, ಮಕರ ವ್ಯೂಹ, ಮತ್ಸ್ಯ ವ್ಯೂಹ, ಶಕಟ ವ್ಯೂಹ ಎಂತ ವ್ಯೂಹವನ್ನ ನಾನು ನಾನು ಭೇದಿಸ್ತೇನೆ.
ಹ್ಮ್ ಕೊಟ್ಟದ್ದೇ ಹೌದಾದರೆ
ಕೊಡಿ ಅಪ್ಪಣೆಯನ್ನು. ಮಾರಿಗೆ ಹಬ್ಬ.
ವೀರ ತಲೆಗರಿದು ವೀರ ತಲೆ ಕೊಟ್ಟಿದ್ದು
ಅಪ್ಪ, ಅಪ್ಪಣೆ ಕೊಟ್ಟದ್ದೇ ಹೌದಂತಾದ್ರೆ ರಣಮಾರಿಗಳಿಗೆ ಹಬ್ಬದ ಊಟವನ್ನು ಬಡಿಸ್ತೇನೆ. ಕೊಡಿ ಅಪ್ಪಣೆಯನ್ನು.
ಮಗನೇ,
ಮಗನೇ ಮಗನೇಕೆ ಕಾಲಾಗ್ನಿ ಹೋಗಬಹುದಕ್ಕೆ ಬಲ ಜಗಜಗಿಸುವ ಪೆಡೆಯೋ ನಲಿದಾಡಬಹುದು, ಜಗಜಗಿಸುವ ಪೆಡೆಯೋ ನಲಿದಾಡಬಹುದು. ವಿಕಟ ಮೃತ್ಯುವಿನ ಬಾಯೋಳು ಬರಬಹುದು, ವಿಕಟ ಮೃತ್ಯುವಿನ ಬಾಯೋಳು ಬರಬಹುದು, ಪೊಗುವಾಡ ಸಾಧ್ಯವೋ ಚಕ್ರವ್ಯೂಹವು ಎಂತೋ ಬೇಯ ಮಗನೇ ಚಕ್ರವ್ಯೂಹವು.
ಆದರೆ
ಕೊಡಿ ಅಪ್ಪಣೆಯಲ್ಲಿ ಹೋಗ್ತೇನೆ.
ಮಗು ಅಭಿಮನ್ಯು ವೀರಾವೇಶದಿಂದ ಕೈಯಲ್ಲಿ ಧನುಷರಗಳನ್ನ ಹಿಡಿದು ಮುಂದುವ ಮುಂದುವರಿಯುತ್ತಾ ಇದ್ದಿ.
ಸರಿ.
ಆದರೆ ನೀ ಪ್ರವೇಶಿಸಬೇಕಾಗಿರುವುದು ಎಲ್ಲಿಗೆ, ಏನು ಎನ್ನುವುದರ ಅರಿವನ್ನು ಮೂಡಿಸಿಕೊಳ್ಳಬೇಕಾದದ್ದು ಅಗತ್ಯ ಕಂದ.
ಹಾ. ಯಾಕೆ?
ಯಾಕೆ ಅಂತ ಹೇಳಿದರೆ, ವಿಕಟ ಮೃತ್ಯುವಿನ ಬಾಯೊಳಗೆ ಹೊಕ್ಕು ಹೊರಬರಬಹುದು, ಅಸಾಧ್ಯವಾದದ್ದನ್ನು ಸಾಧಿಸುವಂತಹ ಅಸಾಮಾನ್ಯರು ಇಲ್ಲ ಅಂತ ಇದ್ದಾರಿದ್ದಾರೆ.
ಹಾ. ಹಾ. ಸರಿ.
ಯಮನಾಲಯವನ್ನೇ ಪಕ್ಕು ಹೊರಬಂದವರಿದ್ದಾರೆ.
ಹ್ಮ್.
ಅಲ್ಲ ಬುಸುಗುಡುವ ಕಾಳಿಂಗನ ಎಡೆಯ ಮೇಲೆ ನರ್ತನವನ್ನು ಗೈಯುವವರು ಇದ್ದಾರೆ.
ಹಾ.
ಧಗಧಗಿಸುವ ಬೆಂಕಿಯನ್ನು ಹೊಕ್ಕು ಹೊರಬಂದವರು ಇದ್ದಾರೆ.
ಹಾ.
ಆದರೆ ಅಂತಹ ಅಸಾಮಾನ್ಯ ಸಾಮರ್ಥ್ಯವನ್ನು ಹೊಂದಿರುವವರಿಗೂ ಕೂಡ ದ್ರೋಣಾಚಾರ್ಯರು ಬಲಿದಿರುವಂತಹ ಚಕ್ರವ್ಯೂಹವನ್ನ ಭೇದಿಸಿ ಒಳಪೊಕ್ಕು ಜಯಶಾಲಿಯಾಗಿ ಹಿಂದಿರುವುದು ಕಷ್ಟ ಮಗನೇ.
ಹಾ. ಹ್ಮ್. ಹ್ಮ್. ಹ್ಮ್.
ಸರಳನಾದಂತಹ ನಿನಗೆ.
ಬಿಟ್ಟು ಬಿಟ್ಟು ಮಗ ಬಿಟ್ಟು ಬಿಟ್ಟು ಮಗ ತಿಮ್ಮರಾಜನ ತಿಮ್ಮರಾಜ ತುಡುಕಿ ಕರೆಗಳು ಬದುಕದ ಬಗ್ಗೆ.